ಹಾಯ್ ಆಲ್, ನಮಸ್ತೆ. ಇದು ನಿಮ್ಮನೆ ಮಗಳ ಕೈ ರುಚಿ. ಇವತ್ತು ನಾನು ಒಂದೂವರೆ ಕೆ ಜಿ ಕೊಬ್ಬಿರೋ ಕುರಿ ಮಟನ್ ಸಾಂಬಾರು ಮಾಡ್ತಾಯಿದ್ದೀನಿ. ಗ್ರೀನ್ ಸಾಂಬಾರು, ಗ್ರೀನ್ ಮಟನ್ ಸಾಂಬಾರು ಅಂತ ಇದಕ್ಕೆ ಹೆಸರು. ಅಂದರೆ ಗ್ರೀನ್ ಕಲರ್ ಇರುತ್ತೆ ನಾಟಿ ಸ್ಟೈಲಲ್ಲಿ. ಅದು ಹಂಗಂತ ಗ್ರೀನ್ ಫುಡ್ ಕಲರ್ ಹಾಕಲ್ಲ. ಫುಡ್ ಕಲರ್ ಹಾಕದೆ ನ್ಯಾಚುರಲ್ ಗ್ರೀನ್ ಕಲರ್ ನಾಟಿ ಸ್ಟೈಲಲ್ಲಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಯೂಶ್ವಲಿ ಕೆಲವ್ರಿಗೆ ರೆಡ್ ಕಲರ್ ಮಸಾಲೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಗ್ರೀನ್ ಮಸಾಲೆ ಇಷ್ಟ ಆಗುತ್ತೆ. ಅದರಲ್ಲೂ ಮಟನ್ ಚಿಕನ್ ಸಾಂಬಾರು ಸ್ವಲ್ಪ ಗ್ರೀನ್ ಕಲರ್ ನಾಟಿ ಸ್ಟೈಲ್ ಇದ್ದರೆ ಅಂತೂ ವಾವ್, ಕೆಲವ್ರಿಗಂತೂ ಆಸಮ್ ಆಗಿರುತ್ತೆ, ನೋಡೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ ಅಂತಾರೆ. ಸೊ ನೀವು ಟ್ರೈ ಮಾಡಿ. ಯಾರ್ಯಾರು ನಿಮ್ಮ ಮನೇಲಿ ನಾಟಿ ಸ್ಟೈಲಲ್ಲಿ ಗ್ರೀನ್ ಕಲರ್ ಮಟನ್ ಸಾಂಬಾರು ಅಥವಾ ಚಿಕನ್ ಸಾಂಬಾರು ಇಷ್ಟ ಆಗುತ್ತೋ ಅವ್ರು ಈ ರೀತಿನೇ ಮಾಡ್ಕೊಳ್ಳಿ. ಈಗ ನಾನು ಮಟನ್ ಸಾಂಬಾರು ಮಾಡೋದು ಹೇಗಂತ ತೋರಿಸ್ತೀನಿ. ಇಲ್ಲಿ ಒಂದೂವರೆ ಕೆ ಜಿ ಮಟನ್ ಇದೆ, ಕೊಬ್ಬಿರೋ ಮಟನ್. ನೋಡಿ ಫ್ಯಾಟ್ ಹೆಂಗಿದೆ, ಚೆನ್ನಾಗಿ ಕೊಬ್ಬಿದೆ ಕುರಿ ಮಟನ್ನು. ನಾನಿಲ್ಲಿ ಒಂದು ದೊಡ್ಡದು ಈರುಳ್ಳಿ ತೊಗೊಂಡಿದ್ದೀನಿ, ಚಿಕ್ಕದಲ್ಲ. ಒಂದು ಕೆ ಜಿ ಇದ್ದರೆ ನೀವು ಚಿಕ್ಕ ಈರುಳ್ಳಿ ತಗೊಳ್ಳಿ. ಸ್ವಲ್ಪ ಒಂದೂವರೆ ಕೆ ಜಿ ಮಟನ್ ಇರೋದ್ರಿಂದ ಒಂದು ದೊಡ್ಡದು ಈರುಳ್ಳಿ, ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಫುಲ್ ದೊಡ್ಡದು ಬೆಳ್ಳುಳ್ಳಿ ಹೆಸರು ತೊಗೊಂಡಿದ್ದೀನಿ, ಬಿಡಿಸಿರೋ ಸಿಪ್ಪೆ ಬಿಡಿಸಿರೋದು. ನೋಡಿ ಇಷ್ಟು ಶುಂಠಿ, ಒಂದೂವರೆ ಇಂಚಷ್ಟು ಶುಂಠಿ. ಇದು ಸ್ಪೆಷಲ್ ಇಂಗ್ರೀಡಿಯೆಂಟ್ ಇದಕ್ಕೆ, ಗ್ರೀನ್ ಕಲರ್ಗೆ ಇದೇನೆ ಇದು. ನೋಡಿ ಇಷ್ಟೇ ಇಷ್ಟು ಪಾಲಕ್ ಸೊಪ್ಪು, ತೊಳೆದಿಟ್ಕೊಂಡಿರೋಂಥ ಪಾಲಕ್ ಸೊಪ್ಪು, ಒಂದು ಐದಾರು ಎಲೆ ಇರ್ಬೋದೇನೋ ಅಷ್ಟೇ ಪಾಲಕ್ ಸೊಪ್ಪು. ನೋಡಿ ನೋಡ್ಬೋದು ನೀವಿಲ್ಲಿ ಗ್ರೀನ್ ಕಲರ್ದು ಪಾಲಕ್ ಸೊಪ್ಪು. ನೋಡಿ ಅರ್ಧ ಚಿಪ್ ತೆಂಗಿನ ಚಿಪ್ ತೊಗೊಂಡಿದ್ದೀನಿ, ತುಂಬ ದೊಡ್ಡದಲ್ಲ ತುಂಬ ಚಿಕ್ಕದಲ್ಲ, ಒಂದೂವರೆ ಕೆ ಜಿ ಆಗಿರೋದ್ರಿಂದ ಇಷ್ಟು ತೊಗೊಂಡಿದ್ದೀನಿ ನಾನು. ಅರಿಶಿನ ಪುಡಿ ಸ್ವಲ್ಪ ತೊಗೊಂಡಿದ್ದೀನಿ. ಇದು ಚಕ್ಕೆ ಲವಂಗ ಪುಡಿ, ನೀವು ಬೇಕಿದ್ದರೆ ಚಕ್ಕೆ ಲವಂಗ ಕೂಡ ತೊಗೋಬೋದು. ಚಕ್ಕೆ ಲವಂಗ ಪುಡಿ ಮಾಡಿ ಇಟ್ಕೊಂಡಿರ್ತೀನಿ ನಾನು. ನಿಮ್ಮ ಮನೆ ಹತ್ರ ನಿಮ್ಮ ಮನೆಯಲ್ಲಿ ಚಕ್ಕೆ ಲವಂಗ ಪುಡಿ ಇಲ್ಲ ಅಂತಂದರೆ ಚಕ್ಕೆ ಮತ್ತು ಲವಂಗ ತೊಗೋಬೋದು. ಇದು ಧನಿಯಾ ಪುಡಿ, ಇದು ಅಚ್ಕಾರದ ಪುಡಿ ಮನೆಯಲ್ಲೇ ಮಾಡಿರೋದು, ಗಸಗಸೆ ಒಂದು ಸ್ಪೂನು, ಒಂದು ಕೈ ಹಿಡಿಯಷ್ಟು ಕೊತ್ತಂಬರಿ. ಮತ್ತು ಇದೆಲ್ಲ ಸ್ವಲ್ಪ ನಾನು ಹುರ್ಕೊತೀನಿ, ಅಂದರೆ ರೋಸ್ಟ್ ಮಾಡ್ಕೊತೀನಿ, ಫ್ರೈ ಮಾಡ್ಕೊತೀನಿ. ಅದಕ್ಕೆ ಎಣ್ಣೆ ಎಷ್ಟು ಬೇಕೋ ಅಷ್ಟು. ಇದ್ಕಿದ ಬೇಳೆ ಆಪ್ಷನಲ್ಲು, ನಿಮ್ಮ ಹತ್ರ ಇತ್ತು ಅಂದರೆ ಮಾತ್ರ ಹಾಕ್ಕೊಳ್ಳಿ. ನನ್ನ ಹತ್ರ ಇತ್ತು, ಸೊ ಇದ್ಕಿದ ಬೇಳೆ ಹಾಕಿ ಕುರಿ ಮಟನ್ ಸಾಂಬಾರು ಮಾಡ್ತಾಯಿದ್ದೀನಿ. ಬನ್ನಿ ಈಗ ಹೇಗೆ ಮಾಡೋದಂತ ನೋಡೋಣ. ಬಾಣಲಿ ಇಟ್ಟಿದ್ದೀನಿ, ಎಣ್ಣೆ ಇಕ್ಕಿಲ್ಲ ಇನ್ನು, ಬಾಣಲಿ ಬಿಸಿ ಆಗ್ತಾ ಇದೆ. ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಶುಂಠಿ ಇದಿಷ್ಟು ಹಾಕ್ಕೊತೀನಿ. ನೋಡಿ ಏನು ಹೇಳಿದ್ನೆಲ್ಲ ಫ್ರೈ ಮಾಡೋಕ್ಕಂತ ಈರುಳ್ಳಿ, ಅದನ್ನು ಹಾಕ್ಕೊತಾ ಇದ್ದೀನಿ. ಸಾರಿ, ಈರುಳ್ಳಿ ಫ್ರೈ ಮಾಡೋಕ್ಕಂತ ಎಣ್ಣೆ ಇದು. ಇದು ಎಣ್ಣೆಲಿ ಫ್ರೈ ಆಗ್ತಾ ಇರಲಿ, ಅಷ್ಟೊಂದು ಮಟನ್ ತೊಳ್ಕೊಂಬಂದ್ಬಿಡ್ತೀನಿ. ತೊಳೆದು ಇಟ್ಕೊಂಡಿದ್ದೀನಿ, ಕುಕ್ಕರ್ ಇಡ್ತೀನಿ ನೋಡಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ. ಈಗ ನಾನು ಇಲ್ಲಿ ಟೊಮೊಟೊ ಏನಿದೆಲ್ಲ, ಟೊಮೊಟೊ ಮತ್ತು ಪಾಲಕ್ ಸೊಪ್ಪು ತೊಗೊತೀನಿ. ನೋಡಿ ಇದಾಗ್ತಾ ಇರಲಿ. ಅಷ್ಟರಲ್ಲಿ ನಾನು ಇಲ್ಲೇನು ಕುಕ್ಕರ್ ಇಟ್ಟಿದ್ನಲ್ಲ ನೋಡಿ, ಕುಕ್ಕರ್ ಬಿಸಿ ಆಗಿದೆ. ನಾನು ಈ ಕುಕ್ಕರ್ಗೆ ತೊಳೆದಿರೋ ಅಂತ ಮಟನ್ ಹಾಕ್ತಾ ಇದ್ದೀನಿ. ಎಣ್ಣೆ ಹಾಕ್ತಾ ಇಲ್ಲ ನಾನು, ಯಾಕಂದರೆ ಕೊಬ್ಬು ಕುರಿದು ಕೊಬ್ಬು ಜಾಸ್ತಿ ಇರೋದ್ರಿಂದ ನಾನು ಎಣ್ಣೆ ಹಾಕ್ತಾ ಇಲ್ಲ, ಡೈರೆಕ್ಟ್ ಹಂಗೇನೆ ಹಾಕ್ತಾ ಇದ್ದೀನಿ ನೋಡಿ. ಮಟನ್ ನಾನು ಆಗಲೇ ಉಪ್ಪು ತೋರಿಸಿರ್ಲಿಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಎಷ್ಟು ಉಪ್ಪು ಬೇಕೋ ಅಷ್ಟು ನೋಡಿಕೊಂಡು ಇಟ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊತೀನಿ, ತುಂಬಾನೂ ಅಲ್ಲ ನೋಡಿ. ಈಗ ಸ್ವಲ್ಪ ತಿರ್ಗಿಸ್ಕೊಡ್ತೀನಿ ಉಪ್ಪು ಹಿಡೀಲಿ. ಮಟನಲ್ಲೇ ನೀರು ಬಿಟ್ಕೊಳ್ಳುತ್ತೆ, ನಾನು ನೀರು ಹಾಕ್ಲಿಲ್ಲ, ಎಣ್ಣೆನೂ ಹಾಕ್ಲಿಲ್ಲ. ಕುರಿನಲ್ಲೇ ಕೊಬ್ಬು ಜಾಸ್ತಿ ಇರೋದ್ರಿಂದ ನಾನು ಇದಕ್ಕೊಂದು ಡ್ರಾಪ್ ಎಣ್ಣೆ ಹಾಕ್ಲಿಲ್ಲ. ಏನು ಈರುಳ್ಳಿ ಬೆಳ್ಳುಳ್ಳಿ ಹುರ್ಕೊಳ್ಳೋಕ್ಕಂತ ಎಣ್ಣೆ ಹಾಕಿದ್ನೋ ಅದಷ್ಟೇ ಎರಡು ಸ್ಪೂನು. ಇದಕ್ಕೆ ನೋಡಿ ಒಂದು ಸ್ಪೂನು ಎಣ್ಣೆ ಹಾಕಿಲ್ಲ ನಾನು. ಅದು ಉಪ್ಪು ಹಿಡ್ಕೊತಾ ಇರಲಿ. ಅಷ್ಟರಲ್ಲಿ ಇದು ಕೂಡ ಆಗ್ತಾ ಇದೆ. ಕುರಿ ಮಟನ್ ಮೇಲೆ ತುಂಬ ಕೊಬ್ಬಿರುತ್ತೆ, ಅಂದರೆ ಫ್ಯಾಟ್ ಇರುತ್ತೆ, ಕೊಬ್ಬು ಫ್ಯಾಟು ತುಂಬ ಜನಕ್ಕೆ ಇಷ್ಟ ಆಗಲ್ಲ ಅದು. ತುಂಬ ಜನಕ್ಕೆ ಇಷ್ಟನೂ ಆಗುತ್ತೆ. ಸ್ವಲ್ಪ ಜನಕ್ಕೆ ಕೊಬ್ಬು ಪೀಸ್ ಅಂದರೆ ತುಂಬ ಇಷ್ಟ, ಹಂಗೆ ಗುಳುಮ್ ಗುಳುಮ್ ಅನ್ನೋದು ನುಂಗ್ಬಿಡ್ತಾರೆ. ಕೆಲವ್ರಿಗೆ ಇಷ್ಟ ಆಗಲ್ಲ. ಸೊ ನೋಡಿ, ಇಲ್ಲಿ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ನಮ್ಮನೆ ನಮ್ಮ ಮಾವನವ್ರಿಗೆ ಇಷ್ಟ ಈ ಈ ಕೊಬ್ಬನ್ನ. ಇದು ಫಸ್ಟೇ ಈಗ ಮಟನ್ ಜೊತೆ ಹಾಕ್ಬಿಟ್ರೆ ಫುಲ್ ಕರ್ಗೋಗ್ಬಿಡುತ್ತೆ, ಜಿಡ್ ಜಿಡ್ ಅನ್ಸುತ್ತೆ ಸಾಂಬಾರು, ತಿನ್ನೋಕ್ಕೂ ಅಷ್ಟು ಚೆನ್ನಾಗಿರಲ್ಲ. ಸೊ ಲಾಸ್ಟಲ್ಲಿ ಇದನ್ನ ಹಾಕಿದ್ರೆ ಹಾಗೆ ಇರುತ್ತೆ, ಮತ್ತೆ ಇದು ಇಷ್ಟಪಡೋರು ಕೂಡ ಇಷ್ಟಪಟ್ಟು ತಿಂತಾರೆ. ತರಿಸ್ದಂಗೆ ಗಸಗಸೆ, ಅಚ್ಚ ಖಾರದ ಪುಡಿ, ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇದು ಮನೇಲಿ ಮಾಡಿರೋದೇ ಖಾರದ ಪುಡಿ, ಸೊ ನಾನು ಸ್ವಲ್ಪ ಕಮ್ಮಿನೇ ಹಾಕ್ಕೊತೀನಿ, ಸ್ಟ್ರಾಂಗ್ ಇದೆ ಅಂತ. ನೋಡಿ, ಒಂದು ಸ್ಪೂನ್ ಧನಿಯಾ ಪುಡಿ, ಚಕ್ಕೆ ಲವಂಗ ಅಥವಾ ಚಕ್ಕೆ ಲವಂಗ ಪುಡಿ ಆಪ್ಷನಲ್, ನೀವು ಯಾವ್ದು ಬೇಕಾದರೂ ಹಾಕ್ಕೋಬೋದು. ತೊಳೆದಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು ನೋಡಿ, ಒಂದು ಕೈ ಇಡಿಯಷ್ಟಿದೆ, ಒಂದು ಇಡಿಯಷ್ಟಿದೆ. ಈ ಇದೇನಿದೆ ಎಲ್ಲ ಹುರ್ಕೊಂಡ್ರೆ ಸ್ವಲ್ಪ ಆರಬೇಕು, ಆರಕ್ಕೆ ಬಿಟ್ಟಿನ ಅಷ್ಟರಲ್ಲಿ ಇದಕ್ಕೆ ತೆಂಗಿನಕಾಯಿ ಕಟ್ ಮಾಡಿ ಹಾಕ್ಕೊತೀನಿ. ತೆಂಗಿನಕಾಯಿನೂ ಹಾಕ್ಕೊಂಡಿದ್ದೀನಿ. ಅಷ್ಟರಲ್ಲಿ ಇದು ನೋಡೋಣ ಉಪ್ಪು ಖಾರ ಎಷ್ಟು ಹಿಡಿದೆಯೋ ಅಂತ ಒಂಚೂರು ತಿರ್ಗಿಸ್ಕೊಡೋಣ.
ಈಗ ಇದು ತಣ್ಣಕ್ಕಾಗಿದೆ, ಇದನ್ನು ಹಾಕ್ಕೊಳ್ಳೋಣ. ಈಗ ಈ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕಿ ಇದು ನುಣ್ಣಗೆ ರುಬ್ಕೊಂಬರ್ತೀನಿ. ನಾನು ಈ ಮುಂದೆ ಇಟ್ಕೊತೀನಿ ಮಟನ್ನ. ನೋಡಿ ನೋಡಿ, ಗ್ರೀನ್ ಕಲರ್ ಖಾರ ನೈಸ್ ಪೇಸ್ಟ್. ಈಗ ಇದಕ್ಕೆ ಹಾಕೋಣ. ಇದು ನೋಡಿ, ನನ್ನ ಪ್ರಕಾರ ಅರ್ಧ ಬೆಂದಿರೋ ಥರನೇ ಇದೆ. ನಾನು ಯೂಶ್ವಲಿ ಇದೇ ಥರ ಮಾಡ್ತೀನಿ. ಮಟನ್ ಇಟ್ಬಿಟ್ಟು ಉಪ್ಪು ಹಿಡಿಯೋಕೆ ಇಡ್ತಿ, ಉಪ್ಪು ಹಾಕ್ಬಿಟ್ಟು ಉಪ್ಪು ಇಟ್ಕೊಳ್ಳಿ ಅಂತ ಇಟ್ಟಿರ್ತೀನಿ. ಉಪ್ಪು ಇಟ್ಕೊಂಡಷ್ಟರಲ್ಲಿ ಖಾರ ಮಸಾಲೆ ಎಲ್ಲ ರೆಡಿ ಮಾಡ್ಕೊತೀನಿ. ಅರ್ಧ ಬೆಂದು ಇರುತ್ತೆ, ಎಳೆದಾದರೆ ಮುಕ್ಕಾಲೇ ಬೆಂದಿರುತ್ತೆ. ನಾನು ಇದನ್ನ ಇವಾಗ ನೋಡಿ ಒಂದೇ ವಿಜಿಲ್ ಹಾಕ್ಸ್ಕೊಳ್ಳೋದು ಅಥವಾ ಎರಡು ವಿಜಿಲು. ತುಂಬ ಬಳ್ತಿದ್ರೆ ಎರಡು ವಿಜಿಲು, ಇಲ್ಲಾಂದರೆ ಒಂದು ವಿಜಿಲ್ ಅಷ್ಟೇ ಹಾಕ್ಸ್ಕೊತೀನಿ. ನಾನು ಮಾಡಿದ್ದು ಗ್ರೀನ್ ಕಲರ್ ಕುರಿ ಮಟನ್ ಸಾಂಬಾರ್ ನಿಮ್ಗೆ ಇಷ್ಟ ಆಯಿತು ಅಂದರೆ ನನಗೊಂದು ಲೈಕ್ ಕೊಡಿ. ನೀವು ಇದೇ ಥರ ಮಾಡ್ಕೊಂಡು ಟೇಸ್ಟ್ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಮ ಲೈಕ್, ನಿಮ್ಮ ಕಮೆಂಟ್ ನಾನು ಇನ್ನೂ ಹೆಚ್ಚು ಹೆಚ್ಚು ಮನೇಲಿ ಮಾಡೋ ಅಂಥ ಅಡುಗೆ ವಿಡಿಯೋಗಳು ಹಾಕಕ್ಕಂತ ಹೆಲ್ಪ್ ಆಗುತ್ತೆ, ಇಂಟ್ರೆಸ್ಟ್ ಬರುತ್ತೆ. ಇಲ್ಲ ಅಂದರೆ ಯಾರೋ ಲೈಕ್ ಕೊಡಲ್ಲ ಬಿಡಪ್ಪ ಏನಕ್ಕೆ ಸುಮ್ಮನೆ ಅಂತ ಯಾವುದು ವಿಡಿಯೋ ಹಾಕೋಕ್ಕಾಗಲ್ಲ. ಸೊ ಹಂಗಾಗಿ ಲೈಕ್ ಕೊಡಿ, ಓಕೆನಾ? ತೊಳ್ಕೊಂಬರ್ತೀನಿ. ಜಾರ್ ತೊಳೆದಿರೋ ನೀರು ಒಂದಷ್ಟು ನನಗೆ ಎಷ್ಟು ಸಾರು ಮಂದ ಬೇಕೋ ತೆಳ್ಳಗೆ ಬೇಕೋ ನೋಡ್ಕೊಂಡು ನೀರು ಹಾಕ್ತೀನಿ. ನೀವು ಕೂಡ ಅದೇ ರೀತಿ ಮಾಡಿ. ನೋಡಿ, ಮಸಾಲೆ ಸ್ವಲ್ಪ ಹಾಕಿ ಒಂದೆರಡು ನಿಮಿಷ ಬಿಟ್ಟಿದ್ದೀನಿ, ಕುದೀತಾ ಇದೆ. ಅಷ್ಟರಲ್ಲಿ ಮಿಕ್ಸಿ ಜಾರ್ ತೊಳ್ಕೊಂಬಂದಿದ್ದೀನಿ. ನಾನು ಮುಕ್ಕಾಲು ಜಾರಷ್ಟು ನೀರು ತೊಗೊಂಡಿದ್ದೀನಿ. ಅದೇನು ಖಾರ ರುಬ್ಬಿದ್ನಲ್ಲ ಅದನ್ನೇ ತೊಳ್ಕೊಂಡು ಮಂದ ನೋಡ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕು ಸಾರು, ತೆಳ್ಳಗೆ ಬೇಕು ಮಂದಕ್ಕೆ ಬೇಕು ಅಂತ. ಇದು ಇನ್ನೂ ಸ್ವಲ್ಪ ತೆಳ್ಳಕ್ಕಾಗುತ್ತೆ. ಸೊ ನನಗೆ ಸಾಕಿಷ್ಟು ಅನ್ಕೊತೀನಿ. ನನಗೆ ಇದು ಬೆಂದಿದೆ ಅನಿಸ್ತಾ ಇದೆ ನೋಡಿ. ಸೊ ನಾನು ಒಂದು ವಿಸಿಲ್ ಅಷ್ಟೇ ಹಾಕ್ಸ್ಕೊತೀನಿ, ಎರಡು ಮೂರು ಹಾಕ್ಸ್ಕೊಳ್ಳಲ್ಲ. ಎರಡು ಮೂರು ಹಾಕ್ಸ್ಕೊಂಡ್ವಿ ಅಂದರೆ ಪಾಯಸ ಪರಮಾನ್ನ ಆಗೋಗುತ್ತೆ. ಯಾಕಂದರೆ ನಾನು ಆವಾಗಲಿಂದ ಗ್ಯಾಸ್ ಮೇಲೇ ಖಾರ ರುಬ್ಕೊಳ್ಳೋ ತನಕ ಅದು ಫುಲ್ಲು ಬೆಂದಿದೆ, ಉಪ್ಪು ಚೆನ್ನಾಗಿಡ್ದಿದೆ. ಹಂಗಾಗಿ ನಾನು ಒಂದೇ ಒಂದು ವಿಸಿಲ್ ಹಾಕ್ಸ್ಕೊತೀನಿ. ಈಗ ಲಿಡ್ ಕ್ಲೋಸ್ ಮಾಡಿಸ್ತೀನಿ ಮಾಡ್ತೀನಿ. ನೀವೀಗ ಇಲ್ಲಿ ಉಪ್ಪು ನೋಡ್ಕೋಬೋದು, ಉಪ್ಪು ಕರೆಕ್ಟ್ ಇದೆಯಾ ಅಂತ. ಒಂದು ಕುದಿ ಬಂದಮೇಲೆ ನಾನು ಸ್ವಲ್ಪ ಕುದಿ ಬರೋ ತನಕ ವೆಯ್ಟ್ ಮಾಡಿ ಉಪ್ಪು ನೋಡ್ಕೊತೀನಿ. ಉಪ್ಪು ಕಮ್ಮಿ ಇತ್ತು ಅಂದರೆ ಈಗ ನಾನು ಹಾಕ್ಕೊತೀನಿ. ನೋಡಿ, ಖಾರ ಇದೆ, ಸ್ವಲ್ಪ ಉಪ್ಪು ಬೇಕನ್ಸುತ್ತೆ, ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ತೀನಿ ನಾನೀಗ. ನೋಡಿ, ಇಷ್ಟು ಉಪ್ಪು ಹಾಕೊತಾ ಇದ್ದೀನಿ. ಉಪ್ಪು ಹಾಕಿ ಮತ್ತೆ ತಿರುಗಿಸ್ಬಿಟ್ಟು ನಾನು ಲಿಡ್ ಕ್ಲೋಸ್ ಮಾಡ್ತೀನಿ. ಒಂದು ವಿಸಿಲ್ ಬರೋ ತನಕ ಅದನ್ನು ಕುದಿಸ್ಕೊತೀನಿ. ಅಂದರೆ ಒಂದು ವಿಸಿಲ್ ಬರಲಿ, ಅದಾದಮೇಲೆ ಮತ್ತೆ ತೆಗೆದ್ಬಿಟ್ಟು ವಿಸಿಲ್ ತೆಗ್ದು ಕುದಿಸ್ಕೊತೀನಿ. ಆವಾಗಲೇ ಸಾಂಬಾರು ಚೆನ್ನಾಗಾಗೋದು. ವಿಸಿಲ್ ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕುದಿಸ್ಕೊಬೇಕು. ಒಂದು ವಿಸಿಲ್ ಬರಲಿ ಅಂತ ಇಟ್ಟಿದ್ದೀನಿ ನಾನು. ಹೈ ಫ್ಲೇಮಲ್ಲೇ ಇಟ್ಟಿದ್ದೀನಿ. ಮತ್ತು ನಾನು ಈ ವಿಸಿಲ್ ಬಂದಾದಮೇಲೆ ನೋಡಿಕೊಂಡು ಇದ್ಕಿದ ಬೇಳೆ ಲಾಸ್ಟಲ್ಲಿ ಹಾಕ್ಕೊತೀನಿ. ಇದ್ಕಿದ ಬೇಳೆ ಮತ್ತು ಈ ಕೊಬ್ಬು ಏನು ಫ್ಯಾಟ್ ಇದೆಯಲ್ಲ, ಇದೆರಡು ಒಟ್ಟಿಗೆ ಹಾಕ್ಕೊತೀನಿ ನಾನು. ಬೇಯ್ದು ಸರಿ ಹೋಗುತ್ತೆ. ಇಲ್ಲಾಂದರೆ ಇದ್ಕಿದ ಬೇಳೆ ಫುಲ್ ನುಣ್ಣಗಾಗ್ಬಿಟ್ಟು ಸಾಂಬಾರು ಫುಲ್ ಗಟ್ಟಿ ಆಗಿಬಿಡುತ್ತೆ. ನಾನು ಯೂಶ್ವಲಿ ಯಾವಾಗಲೂ ಹಾಕಲ್ಲ, ಇಷ್ಟೇ ಮಾಡ್ತೀವಿ. ಯಾವಾಗ ಇದ್ಕಿದ ಬೇಳೆ ಸೀಸನ್ ಅಥವಾ ಮನೇಲಿ ಇದ್ಕಿದ ಬೇಳೆ ಇತ್ತು ಅಂದರೆ ಇಷ್ಟೇ ಹಾಕ್ತೀವಿ, ಅಥವಾ ಇದಕ್ಕಿಂತ ಕಮ್ಮಿ ಸಮ್ಟೈಮ್ಸ್ ಅರ್ಧ ಹಾಕ್ತೀವಿ. ನೀವು ಇದಿಲ್ಲದೇನು ಮಾಡ್ಕೋಬೋದು, ಇದು ಆಪ್ಷನಲ್, ಸ್ಕಿಪ್ ಮಾಡ್ಬೋದು ಇದು. ಒಂದು ವಿಸಿಲ್ಗೆ ಆಫ್ ಮಾಡ್ತೀನಿ ನಾನು. ನೋಡಿ, ಒಂದು ವಿಸಿಲ್ ಬಂತು.
ಒಂದು ವಿಸಿಲ್ ಹಾಕ್ಸ್ಕೊಂಡೆ ಅಷ್ಟೇ. ನೀವು ಕೂಡ ಅಷ್ಟೇ ಒಂದು ಎರಡು ವಿಸಿಲ್ ಹಾಕ್ಸ್ಕೊಂಡೆ ನೋಡಿ. ಬೇಕಾದರೆ ಬೆಂದಿಲ್ಲ ಅಂದರೆ ಮತ್ತೆ ಇಡ್ಬೋದು, ಇಲ್ಲ ಮೂರು ನಾಲ್ಕು ವಿಸಿಲ್ ಹಾಕ್ಸ್ಕೊಂಡ್ವಿ ಅಂದರೆ ನುಣ್ಣಕ್ಕಾಗ್ಬಿಡುತ್ತೆ, ಮತ್ತು ಅದು ತಿನ್ನೋಕ್ಕೆ ಆಗೋದಿಲ್ಲ. ಈಗ ನೋಡಿ, ಈಗ ನೋಡಿದಾಗ ಬೆಂದಿಲ್ಲ ಅಂದರೆ ಮತ್ತೆ ಕೂಡ ಇಡಬಹುದು. ಸೊ ನೀವು ಕೂಡ ಹಂಗೆ ಮಾಡ್ಕೊಳ್ಳಿ ಮಟನ್ ಸಾರು. ಅದಕ್ಕೆ ಬೈಕೆ ತುಂಬ ಜನ ಪಾತ್ರೆನಲ್ಲೇ ಒನ್ ಅವರ್ ಟೂ ಅವರ್ಸ್ ಬೇಯಿಸಿ ಮಾಡೋರು ಇದ್ದಾರೆ. ಸೊ ಏನು ಮಾಡ್ತೀರಾ, ಒನ್ ಆರ್ ಟೂ ವಿಸಿಲ್ಸ್ ಹಾಕ್ಸ್ಕೊಂಡು ವಿಸಿಲ್ ಬಿಟ್ಟು ನೋಡಿ, ಬೆಂದಿಲ್ಲ ಅಂದರೆ ಮತ್ತೆ ಇಡ್ಬೋದು ಒಂದು ವಿಸಿಲು ಅಥವಾ ಎರಡು ವಿಸಿಲು, ಆ ಥರನೇ ಚೆಕ್ ಮಾಡ್ಕೊಂಡಿಡಿ. ಇಲ್ಲಿ ನಾನು ಕೊಬ್ಬಿಗೆ ನೀರಿಟ್ಬಿಟ್ಟು ತೊಳೆದ್ಬಿಟ್ಟು ನೀರಿಟ್ಬಿಟ್ಟು ಅರಿಶಿನ ಪುಡಿ ಹಾಕ್ತೀನಲ್ಲ, ಇದು ನನಗೆ ಕ್ಯಾಟ್ರಿಂಗವ್ರು ಹೇಳ್ಕೊಟ್ಟಂಥ ಟ್ರಿಕ್ಸು, ಅವರು ಕೂಡ ಅದೇ ಮಾಡ್ತಾರೆ. ಕ್ಯಾಟ್ರಿಂಗವ್ರ ಹತ್ರ ನಾನು ತಿಳ್ಕೊಂಡಿದ್ದು. ಇದು ಈ ಥರ ಅರಿಶಿನ ಪುಡಿ ಹಾಕಿ ನೀರಲ್ಲಿ ಇಟ್ಬಿಟ್ರೆ ನೀವು ಲಾಸ್ಟಲ್ಲಿ ಹಾಕಿದ್ರು ಕೂಡ ತುಂಬ ಕರಗಲ್ಲ ಕೊಬ್ಬು. ಹೆಂಗೆ ನಮ್ಗೆ ತಿನ್ನೋಕೆ ಟೇಸ್ಟಿಯಾಗಿರುತ್ತೋ ಅದೇ ಥರನೇ ಸಿಗುತ್ತೆ. ಯಾರಿಗೆಲ್ಲ ಈ ಫ್ಯಾಟು ಕುರಿ ಕೊಬ್ಬು ಇಷ್ಟ ಆಗುತ್ತೋ ಅವ್ರು ಇದೇ ರೀತಿ ಮಾಡ್ಕೊಳ್ಳಿ. ಮನೆಗಳಲ್ಲಿ ಒಬ್ಬರಿಗೆ ಇಷ್ಟ ಇರುತ್ತೆ ಎಲ್ಲರ ಮನೇಲೂ. ಸೊ ಈ ರೀತಿಯೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನಾನು ನೋಡಿ ಕೊಬ್ಬು ಹಾಕ್ಬಿಟ್ಟು ಕೂಡ ಒಂದು ಎರಡು ಉಕ್ಲೆ ಬೇಯಿಸೋದು, ಬೇಯಿಸ್ಬಿಟ್ಟು ಆ ಬಿಸಿಗೆನೇ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ, ಅಷ್ಟಕ್ಕೆ ಆಗುತ್ತೆ. ಕೊಬ್ಬು ಹಾಕಿದ್ಮೇಲೆ ಒಂಚೂರು ಎಣ್ಣೆ ಬಿಡುತ್ತೆ, ಸ್ವಲ್ಪ ಅಷ್ಟೇ, ತುಂಬ ಮೆಲ್ಟ್ ಆಗಲ್ಲ. ಈಗ ಹಾಕ್ತಾಯಿದ್ದೀನಿ ನೋಡಿ ನಾನು ಕೊಬ್ಬು ಹಾಕ್ಬಿಟ್ಟು ಸ್ವಲ್ಪ ಕ್ಲೋಸ್ ಮಾಡಿಬಿಡ್ತೀನಿ. ನಾನು ಮಟನ್ ಸಾರು ಮಾಡಿದ ರೀತಿ ನಿಮ್ಗೆ ಇಷ್ಟ ಆಯಿತು ಅಂದರೆ ಬೇರೆಯವ್ರ ಜೊತೆನೂ ಶೇರ್ ಮಾಡಿ, ಅಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನೀವು ಇದೇ ರೆಸಿಪಿ ಇದೇ ಥರನೇ ಸೇಮ್ ಒಂದೂವರೆ ಕೆ ಜಿಗೆ ನಾನು ಏನೇನು ಇಂಗ್ರೀಡಿಯೆಂಟ್ ಎಷ್ಟೆಷ್ಟು ಹಾಕಿದ್ನೋ ಅಷ್ಟೇ ಹಾಕಿ ಟ್ರೈ ಮಾಡಿ ಆಯಿತಾ. ಚೆನ್ನಾಗಿ ಬಂದರೆ ನನಗೆ ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಬಂದಿತ್ತು ಸಾಂಬಾರು. ಮತ್ತು ಇಲ್ಲಿ ನೀವು ಗಸಗಸೆ ನೆನೆಸ್ಬಿಟ್ಟು ಕೂಡ ಹಾಕ್ಕೋಬೋದು, ಮತ್ತು ಕೊಬ್ಬರಿ ತುರಿದಿನೂ ಹಾಕ್ಕೋಬೋದು. ನಾನು ಕಟ್ ಮಾಡಿ ಹಾಕ್ಕೊತೀನಿ, ಹಂಗೆ ಡೈರೆಕ್ಟಾಗಿ ಗಸಗಸೆ ಹಾಕ್ಕೊತೀನಿ. ನಮ್ಮ ಚಿಕ್ಕಮ್ಮ ಯಾವಾಗಲೂ ಬೈತಾ ಇರ್ತಾರೆ, ಮಿಕ್ಸಿ ಜಾರ್ ಹಾಳಾಗುತ್ತೆ ಹಂಗೆ ಮಾಡಬೇಡ ಅಂತೇಳಿ. ನನಗೆ ಅದೇ ಪ್ರಾಕ್ಟೀಸ್ ಆಗಿದೆ ಆವಾಗಲಿಂದ. ಸೊ ಹಂಗಾಗಿ ನಾನು ಕೊಬ್ಬರಿ ಅದೇ ಥರ ಹಾಕ್ಕೊತೀನಿ. ನೀವು ಅದೇ ಮಿಕ್ಸಿನಲ್ಲಿ ನೋಡಿಕೊಂಡು ಗಸಗಸೆ ನೆನೆಸಿ ಕೊಬ್ಬರಿ ತುರಿದ್ಬಿಟ್ಟು ಹಾಕಿ, ಆಗ ನುಣ್ಣಕ್ಕಾಗುತ್ತೆ ಖಾರ. ತುಂಬ ನುಣ್ಣಕ್ಕೆ ರುಬ್ಬಿದ್ರೇ ಖಾರ ಟೇಸ್ಟ್ ಬರೋದು ಸಾಂಬಾರು. ನೋಡಿ ಫೈನಲಿ ಯಾವ ರೀತಿ ಆಗಿದೆ ಅಂತ ಸಾಂಬಾರು ನೋಡೋಕ್ಕೆ ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ನಾಟಿ ಸ್ಟೈಲ್ ಕುರಿ ಮಟನ್ ಸಾಂಬಾರು. ನನ್ನ ವೀಡಿಯೋ ನೋಡಿದ್ದಕ್ಕೆ thank you so much. ಮತ್ತು ನೀವು ಇದೇ ರೀತಿ ಮಾಡ್ಕೊಂಡು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ ನನಗೆ ಹೆಂಗೆ ಬಂತು ಅಂತ. Thank you, love you all, bye. Next ವೀಡಿಯೋನಲ್ಲಿ ಸಿಗ್ತೀನಿ.